ಗದ್ದಲ್ಲಿ ಹೇಳಕ್ಕಾಗದೇ ಇರುವಂಥದ್ದು ಪದ್ಯ ಅಂತ.
ಕವಿತೆಯಲ್ಲಿ
ಕವಿತೆಗೆ ಯಾವುದೇ ಫಾರ್ಮುಲಾ ಇಲ್ಲ. It cannot be made, it happens ಅಂತ ಹೇಳ್ತೀವಿ. ಕಟ್ಟು ಕವಿತೆಗಳು ಕೆಟ್ಟ ಕವಿತೆಗಳು ಆಗಿರ್ಬೋದು.
ಬಿ ಆರ್ ಎಲ್ ಅಂದ ತಕ್ಷಣ ನಿಮ್ಮನ್ನ ಹತ್ರದಿಂದ ಬಲ್ಲವರು ತುಂಬ ಜನ ಹೇಳ್ತಾರೆ, ಬಹಳ ಸ್ನೇಹಪರ ಜೀವಿ ಅವರು ಅಂತ.
ನನಗೆ ಯಾರು ಯಾರನ್ನು ನನ್ನ ಒಡೆಯ ಅಂತ ಒಪ್ಪಕ್ಕೆ ನನಗೆ ಸಿದ್ಧ ಇಲ್ಲ.
ಕಾವ್ಯ ನಿಮ್ಮ ಈ ಎಲ್ಲ ಒಳಗಡೆಯ ಬೇಗುದಿಗೆ ಬಿಡುಗಡೆಗೆ ಎಷ್ಟು ಸಹಾಯ ಮಾಡಿದೆ?
ಆ ಹೇಳಿಕೊಳ್ಳೋದು ಕಲಾತ್ಮಕವಾಗಿದ್ದಾಗ ಅದೊಂದು ಕಲಾಕೃತಿಯಾಗಿ ಉಳೀತದೆ.
ನೀವೇನೋ ಒಂದ್ ಕಡೆ ಹೇಳ್ತೀರಿ ನಾನು ಸಂದೇಹವಾದಿ ಅಂತ.
ಸಂದೇಹವಾದ ಸಂದೇಹವಾದಿ ಅಂದರೆ ಗೊತ್ತಿಲ್ಲ ನನಗೆ ಅಂತ ಅಷ್ಟೇ. ನನ್ನ ನಾನು ತಿಳ್ಕೊಂಡಿರೋ ಮಟ್ಟಿಗೆ ನನಗೆ ನಾನು ಇಹದ ಕವಿ
ಕವಿಯಾಗಿ ಎಸ್ಟಾಬ್ಲಿಷ್ ಆದ ನಿಮಗೆ ನಾನು ತುಂಬಾ ಸರ್ತಿ ಕೇಳಿರ್ಬೋದು, ಆದ್ರೆ ನಾನು ಮತ್ತೆ ಕೇಳ್ತೀನಿ, ಕಾವ್ಯಕ್ಕೆ ಉದ್ದೇಶ ಅಂತ ಇರುತ್ತಾ ಸರ್? ಕಾವ್ಯ ಹುಟ್ಟುವಾಗ ನೀವು ಹೇಳ್ತೀರಿ ಸಹಜವಾಗಿ ಇರಬೇಕು, ಸ್ಫೂರ್ತಿ ಅಂತ ಇಲ್ಲ. ಆದ್ರೆ ಒಂದು ಕಾವ್ಯ ಹುಟ್ಟುವಾಗ ಆ ನಿಮ್ಮಲ್ಲೇನೊಂದು ಒದ್ದಾಟ ಇರುತ್ತಲ್ಲ, ಅದಕ್ಕೊಂದು ಉದ್ದೇಶ ಅಂತ ಏನಾದ್ರೂ ಇರುತ್ತಾ?
ಅಲ್ಲ. ಇದು ಕಾವ್ಯ ಒಟ್ಟಾರೆ ಏನು ಇವಾಗ ಕವಿತೆ ಅಂದ್ರೇ ನಿಮ್ಮ ಮನಸ್ಸಿನ ಆಂದೋಲನಗಳನ್ನು, ಅಂದರೆ ಅದು ಕವಿತೆ ಎಲ್ಲ ಭಾವಗಳ ಒಂದು ಎಲ್ಲ ಭಾವಗಳಿಂದಲೂ ಬರ್ಬೋದು.
ಹ್ಮ್
ಅದು ಕೇವ ಅದು ಕೇವಲ ನಿಮ್ಮ ದುಃಖದಿಂದಲೋ ವಿಷಾದದಿಂದಲೋ ಬರುವಂಥದ್ದೇ ಅಲ್ಲ, ಸಂತೋಷದಿಂದಲೂ ಬರ್ಬೋದು, ಸಂಭ್ರಮದಿಂದಲೂ ಬರ್ಬೋದು, ಅಥವಾ ನಿಮ್ಮ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಏನು ಒಂದು ವಿಸ್ಮಯದಿಂದ ಬರ್ಬೋದು, ಬೆರಗಿನಿಂದ ಬರ್ಬೋದು.
ಹ್ಮ್ ಹೌದು. ಹ್ಮ್ ಹ್ಮ್ ಹಾ ಹ್ಮ್
ಬೆರಗಿದೆಯಲ್ಲ ಅದು ಭಾಳ ಮುಖ್ಯ. ಆಹಾ, ಇದು ನೋಡಿದಾಗ ಅರೆ ಅಂತ ಅನಿಸುತ್ತಲ್ಲ ನಮಗೂ, ಅದು ಬೆರಗಿದೆಯಲ್ಲ, ಆ ಬೆರಗಿನಿಂದಲೂ ಬರ್ಬೋದು.
ಹಾ ಹ್ಮ್ ಹ್ಮ್
ಸೊ ಎಲ್ಲವೂ ಕೂಡ. ಮತ್ತು ಕವಿತೆ ಯಾವತ್ತೂ ಕೂಡ ಭಾಳ ದೊಡ್ಡ ಇದೇನೆಂದರೆ ಕವಿತೆ ಏನು ಅಲ್ಲ ಅಂತ ಮೊದಲು ತಿಳ್ಕೊಬೇಕು ನೀವು.
ಹ್ಮ್ ಕವಿತೆ ಏನು ಅಲ್ಲ ಅಂತ.
ಕವಿತೆ ಏನಲ್ಲ ಅಂತ ತಿಳ್ಕೊಂಡ್ರೆ ನೇತಿ ನೇತಿ ಅಂತೀವಲ್ಲ ಹಾಗೆ, ಅದಲ್ಲ ಅದಲ್ಲ ಅಂತ.
ಹ್ಮ್ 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 ಹ್ಮ್
ಕವಿತೆ ಏನಲ್ಲ ಅಂದರೆ ಕವಿತೆ ಕತೆ ಅಲ್ಲ, ಕವಿತೆ ನೀತಿ ಅಲ್ಲ, ಕವಿತೆ ಉಪದೇಶ ಅಲ್ಲ, ಕವಿತೆ ನಿಮಗೆ ಸಾಮಾಜಿಕ ಹೋರಾಟದ್ದಲ್ಲ, ಏನೂ ಅಲ್ಲ.
ಹ್ಮ್ ಹ್ಮ್
ಹಾಗೆ ಕವಿತೆ ಅಂದರೆ ಏನು ಅಂತ ಒಂದು ಅನುಭವ ಅನುಭವ ಒಂದು ವಿಶಿಷ್ಟವಾದ ಅನುಭವ ಅದು.
ಹ್ಮ್ ಹಗಲಾಗುತ್ತೆ, ರಾತ್ರಿ ಆಗುತ್ತೆ, ಅದರ ಹಾಗೆ ಸಹಜ.
ಅಲ್ಲ, ನಿಮಗೆ ಕವಿತೆ ಓದಿದಾಗ ಒಂದು ಅನುಭವ ಆಗಬೇಕು, ಅದು ಮುಖ್ಯ.
ಹ್ಮ್ ಹ್ಮ್
ಆ ಅನುಭೂತಿ ಅಂತ ಅದನ್ನೇ ಅವರು ರಸ ಅಂತ ಕರೆದ್ರು.
ಹ್ಮ್ ಹ್ಮ್
ಓದಿದಾಗ ಅದು ವಿಷಾದವೇ ಇರಲಿ, ಸಂತೋಷವೇ ಇರಲಿ, ಬೆರಿಗೆ ಏನೇ ಇರಲಿ, ನಿಮಗೊಂದು ಅನುಭವ ಆಗತ್ತೆ.
ಹ್ಮ್ ಹ್ಮ್ ಹಾ
ಅದೇ ಅದರ ವಿಶಿಷ್ಟತೆ. ಅಂದರೆ ನೀವು ಬೇರೆ ದಿನ ಗದ್ಯದಲ್ಲಿ ಹೇಳ್ಬೋದು, ಗದ್ಯದಲ್ಲಿ ಹೇಳೋಕ್ಕಾಗದೇ ಇರುವಂಥದ್ದು ಪದ್ಯ ಅಂತ.
ಹ್ಮ್ ಹ್ಮ್ ಕವಿತೆಯಲ್ಲಿ. ಹ್ಮ್ ಹ್ಮ್
ಏನದು ಗದ್ಯದಲ್ಲಿ ಹೇಳೋಕ್ಕಾಗದೇ ಇರುವಂಥದ್ದು ಅಂದರೆ ಅದೇನೋ ಒಂದು ವಿಶಿಷ್ಟವಾದ ಒಂದು ಅನುಭವ ಆಗತ್ತೆ ನಿಮಗೆ, ಅನುಭೂತಿ ಆಗ್ತದಲ್ಲ.
ಹ್ಮ್ ಹ್ಮ್
ಇವಾಗ ನಿಮಗೆ ಯಾವುದೇ ಒಂದು ಒಳ್ಳೆ ಪದ್ಯ ಓದಿದಾಗ, ಉದಾಹರಣೆಗೆ ನಾನು ಬಡವಿ ಆತ ಬಡವ ಪದ್ಯ ಓದಿದಾಗ ನಿಮಗೆ ನಿಮ್ಮ ಮನಸ್ಸಿನಲ್ಲಿರೋ ಒಂದು ಅನುಭವ ಆಗತ್ತಲ್ವ, ಆ ಅನುಭವ ಅಷ್ಟೇ ಮುಖ್ಯ ಅಲ್ಲಿ. ಅಥವಾ ನೀ ಹಿಂಗೆ ನೋಡಬೇಡ, ನೀ ಹಿಂಗೆ ನೋಡಬೇಡ ನನ್ನ, ನಿಮ್ಗೆ ಓದಿದಾಗ ಒಂದು ನೀವು ಹೃದಯ ಕಲಕುವಂಥ ಒಂದು ಅನುಭವ ಆಗತ್ತಲ್ವ, ಆ ಅನುಭವ ಆ ಮಾತಿನಿಂದ ಮೂಡಿದ್ದದು, ಅವ್ರು ಕೊಡೋ ಆ ಚಿತ್ರಗಳಿಂದ ಮೂಡಿದ್ದು ಅಲ್ವಾ, ಆ ಕಲೆಗಾರಿಕೆಯಿಂದ ಮೂಡಿದ್ದು.
ಅಷ್ಟೇ ಕಾವ್ಯ ಅಂತ ಹೇಳ್ತೀವಿ.
ಸೊ ಆ ಒಂದು ಆ ಅನುಭೂತಿ ಅಂತ ನಾನು ಹೇಳ್ತೀವಿ, ಅದು ಅದರ ಕವಿತೆ ಕವಿತೆಯ ಉದ್ದೇಶ ಅದು ಅಂತ.
ಒಂದು ಹಂತದಲ್ಲಿ ಕಾವ್ಯಲೋಕವನ್ನ ಬಂಡಾಯ, ಒಂದು ಬಂಡಾಯದ ಮನಸ್ಥಿತಿ, ದಲಿತ ಮನಸ್ಥಿತಿ ಕೂಡ ಬಹಳ ಪ್ರಖರವಾಗಿ ಒಂದು ಆವರಿಸ್ಕೊಂಡಿತ್ತು. ಬಟ್ ಆಗ ಅಲ್ಲೊಂದು ಉದ್ದೇಶ ಅನ್ನೋದು ಇತ್ತಲ್ವ ಸರ್? ಯಾಕಂದ್ರೆ ನಮ್ಮ ನಡುವೆಯೇ ಇದ್ದ ಒಂದು ಅಸಮಾನತೆಯನ್ನ ಅವರು ಬೆಟ್ಟು ಮಾಡಿ ತೋರಿಸಿದ್ರು. ಇದರ ಬಗ್ಗೆ ನಾನು ಹೇಳಿರೋದು, ಅಲ್ಲೊಂದು ಉದ್ದೇಶ ಇರ್ಲಿಲ್ವಾ?
ಸರಿ ಸರಿ, ಅಲ್ಲೂ ಕೂಡ ಇವಾಗ ನಿಮಗೆ ಅದ್ರ ಬಗ್ಗೆ ತಕರಾರಿಲ್ಲ, ಬಂಡಾಯದಾಗಲಿ ದಲಿತದ್ದಾಗಲಿ ಆ ಒಂದು ಅನುಭವ ಇದೆಯಲ್ಲ, ಸೊ ಆ ಅನುಭವವನ್ನು ಕವಿ ಕೊಟ್ಕೊ ಕಟ್ಕೊಟ್ಟಿದ್ದು ನಿಮ್ಮಲ್ಲಿ ಅನುಭವ ಆದಾಗ ಅದರ ಅದು ಕವಿತೆ ಸಾರ್ಥಕ ಆಯಿತು ಅಂತ.
ಹ್ಮ್.
ಇಲ್ಲದೇ ಇದ್ದರೆ ಅದನ್ನು ನೀವು ಗದ್ಯದಲ್ಲೇ ಕಟ್ಕೊಡ್ಬೋದಲ್ಲ, ಒಂದು ಪ್ರಬಂಧ ಬರಿಬೋದು, ಒಂದು ಕತೆ ಬರಿಬೋದು, ಒಂದು ಕಾದಂಬರಿ ಬರಿಬೋದು. ಕವಿತೆಯಲ್ಲಿ ಏನಾಗತ್ತೆ, ಈಗ ಸಿದ್ಧಲಿಂಗಯ್ಯನವರ ಕವಿತೆಗಳನ್ನ ಓದಿದಾಗ ಅಲ್ಲಿ ಆ ಇರೋ ನೋವು ನಿಮ್ಮ ನೋವು ಆಗತ್ತೆ, ನಿಮ್ಮ ಒಳಗಿನ ಕಲಕತ್ತಲ್ವ, ಅದು ಕವಿದ ಕಾವ್ಯದ ಅನುಭೂತಿ ಅಂತ ಹೇಳೋದು. ಸೊ ಅನುಭವ ಯಾವುದೇ ಆಗ್ಬೋದು. ನಿಮಗೆ ಗೋಪಿ ಮತ್ತು ಗಾಡ್ಲಿನ ಓದಿದಾಗ ಸಿಗುವಂಥ ಒಂದು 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 ಖುಷಿಯ ಅನುಭವವೂ ಆಗ್ಬೋದು, ಅಥವಾ ತಬ್ಬಿಬ್ಬಿನ ಅನುಭವವೂ ಆಗ್ಬೋದು. ಅನುಭವ ಒಟ್ಟು ಕೊಡುವ ಅನುಭವ.
ಕಾವ್ಯ ಅಂದ್ರೆ ಅನುಕ್ತವಾದದು, ಅನುಕ್ತವಾದ
ಅವೆಲ್ಲ ಅವೆಲ್ಲ ತೀರಾ ದೊಡ್ಡ ದೊಡ್ಡ ಸಿದ್ಧಾಂತಗಳಿಂದ ಯಾ ನಾನು ಕವಿತೆ ಬಗ್ಗೆ ಕೇಳುವಾಗಲೂ ಅದು ಒಂದೇ ಒಂದು ಮಾತು ಹೇಳ್ತೀನಿ, ಕವಿತೆಗೆ ಯಾವುದೇ ಫಾರ್ಮುಲಾ ಇಲ್ಲ. ಸೊ ಅದಕ್ಕೆ ಯಾವುದೇ ಏನು ಒಂದು ಸಿದ್ಧ ಸೂತ್ರ ಸಿದ್ಧ ಸೂತ್ರ ಇಲ್ಲ, ಸಿದ್ಧ ಹಾಂ ಸಿದ್ಧ ಸೂತ್ರ ಇಲ್ಲ, ಸಿದ್ಧ ಸೂತ್ರನೂ ಇಲ್ಲ, ಮತ್ತು ಒಂದು ಒಂದು ರೆಸಿಪಿನೂ ಇಲ್ಲ.
ಸಿದ್ಧ ಸೂತ್ರ ಸೂತ್ರ ಇಲ್ಲ, ಓದಿ ಖುಷಿ ಪಡಿ. ಹ್ಮ್.
ಸೊ ಇಂತಿಂತಿಂಥದ್ದೆಲ್ಲ ಹಾಕಿದ್ರೆ ಇದು ಉತ್ಕೃಷ್ಟ ಕಾವ್ಯ ಆಗ್ತದೆ ಅಂತಿಲ್ಲ. ಯಾಕಂದರೆ ಹಾಗೆ ಇದ್ದಿದ್ದರೆ ಒಂದು ವೇಳೆ ನಿಮಗೆ ರೆಸಿಪಿ ಕೊಡ್ಬೋದು ಅಲ್ವಾ, ಅಥವಾ ನಿಮಗೆ ಫಾರ್ಮುಲಾ ಕೊಡ್ಬೋದು. So A plus B whole square is ಕೊಟ್ಟು A square plus B square two A B ಅಂತ. ಇದು ಆ ಸೂತ್ರ ಇಲ್ವೇ ಇಲ್ಲ. ಯಾಕಂದರೆ ಒಂದು ಒಂದು ಕವಿ ಕ ಒಳ್ಳೆ ಕವಿತೆ ಓದಿದಾಗ ಇದು ಒಳ್ಳೆ ಕವಿತೆ ನಮ್ಗೆ ಗೊತ್ತಾಗುತ್ತೆ, ಆಹಾ ಅಂತ ಅಂತ ಅನ್ಸುತ್ತೆ. ಆಮೇಲೆ ನೀವು ಅದು ಹೇಗೆ ಒಳ್ಳೆ ಕವಿತೆ ಅಂತ ವಿಶ್ಲೇಷಣೆ ಮಾಡ್ಬೋದು ಬೇಕಾದರೆ. ಆದರೆ ಏನೇನು ಸೇರಿಸಿದ್ರೆ ಒಳ್ಳೆ ಕವಿತೆ ಆಗುತ್ತೆ ಅಂತ ಸ್ವತಃ ಕವಿತೆ ಕವಿ ಕೂಡ ಗೊತ್ತಿಲ್ಲ.
ಕವಿ ಕೂಡ ಗೊತ್ತಿಲ್ಲ.
ಗೊತ್ತಿದ್ದಿದ್ರೆ ನಾ ಹೇಳ್ತೀನಿ, ಗೊತ್ತಿದ್ದಿದ್ರೆ ಸೇ ಗೊತ್ತಿದ್ದರೆ ಮಹಾ ಮಹಾಕವಿಗಳ ಸಿ ಯಾಕೆ ಇವನ್ ಬೇಂದ್ರೆ ಆಗ್ಬೋದು, ಕುವೆಂಪುನೇ ಆಗ್ಬೋದು, ಅಡಿಗರೆ ಆಗ್ಬೋದು, ಬರೆದಿದ್ದೆಲ್ಲ ಶ್ರೇಷ್ಠ ಕಾವ್ಯ ಆಗಬೇಕಾಗಿತ್ತು.
ಹ್ಮ್.
ಬರೆದಿದ್ದೆಲ್ಲ ಶ್ರೇಷ್ಠ ಕಾವ್ಯ ಆಗಿಲ್ಲ. ಎಲ್ಲ ಕವಿ ಕೆಲವು ಕವಿತೆಗಳು ಮಾತ್ರ ನಾವು ಉತ್ಕೃಷ್ಟ ಕವಿತೆಗಳು ಅಂತ ಕೇಳ್ತೀವಿ.
ಕ್ಲಿಕ್ ಆದ ಹಾಗೆ ಅಂತ.
ಹೌದಾ?
ಹ್ಮ್.
ಹಾಗಿದ್ರೆ ಅವ್ರಿಗೂ ಗೊತ್ತಿಲ್ಲ ಅಂತ ಪ್ರಾಬ್ಲಮ್. ಆದ್ದರಿಂದ ನಾನು ಯಾವತ್ತೂ ಹೇಳ್ತಾ ಇರ್ತೇನೆ, ಕವಿತೆಗೆ ಸೂತ್ರ ಅನ್ನೋದೊಂದಿಲ್ಲ. ಮತ್ತು ಶ್ರೇಷ್ಠ ಕವಿತೆ ಅಂತ ಹೇಳ್ತೀವಲ್ಲ, it cannot be made, it happens ಅಂತ ಹೇಳ್ತೀನಿ. ಅದು ಸಂಭವಿಸುತ್ತೆ ಅಂತ, ಸಂಭವಿಸುತ್ತೆ ಅಂತ. ಅದಕ್ಕೆ ನಾವು ಕವಿತೆಗಳ ಎರಡು ಕವಿತೆ ಹೇಳ್ತೀವಿ. ಒಂದು ಒಂದು ಹುಟ್ಟು ಕವಿತೆಯನ್ನೇ, ಒಂದು ಕಟ್ಟು ಕವಿತೆ ಅಂತ ಹೇಳ್ತೀವಿ. ಸೊ ಕಟ್ಟು ಕವಿತೆ ಕಟ್ಟೋದು, ಕಟ್ಟಿದ ಕವಿತೆ ಅದು.
ಆ ಕ ನಾವು ಕಷ್ಟಪಟ್ಟು ಕಟ್ಟಿರೋ ಕವಿತೆ ಬೇರೆ, ಸ್ವತಃ ಹುಟ್ಟಿರೋ ಕವಿತೆ ಬೇರೆ ಅಲ್ವಾ? ಆ ಹುಟ್ಟು ಕವಿತೆಗಳು ನಮ್ಮನ್ನು ಆಳವಾಗಿ ನಮ್ಮ ಮನಸ್ಸಿಗೆ ಹೋಗ್ತವೆ, ನಮ್ಮಲ್ಲಿ ಉಳಿತವೆ. ಆದರೆ ಕಟ್ಟು ಕವಿತೆಗಳು ಕೆಟ್ಟ ಕವಿತೆಗಳು ಆಗಿರ್ಬೋದು ಅಲ್ವಾ? ಆದರೆ ಹೀಗೆ ಏನು it happens ಅಂತ ಹೇಳಿದೆ, ಹಾಗಂತ ಅದು ಹೇಗೋ ಸಂಭವಿಸುತ್ತೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಳೋಂಗಿಲ್ಲ, ಸಿದ್ಧರಾಗಿ ಕೂತ್ಕೋಬೇಕಾಗತ್ತೆ. ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡಿಕೊಂಡು ಕವಿ ಅದೇ ಅಡಿಗರು ಹೇಳ್ದಂಗೆ ಕಾಯ್ತಾ ಕೂತಿರಬೇಕು. ಯಾವ ಕ್ಷಣದಲ್ಲಿ ಸಿಗುತ್ತೋ ಗೊತ್ತಿಲ್ಲ, ಸಿಕ್ಕಿದಾಗ ಆಗುತ್ತೆ.
ಯಾವಾಗ ಸಿದ್ಧಿಸುತ್ತೆ ಗೊತ್ತಾಗಲ್ಲ ಅಂತ. ಹ್ಮ್
ಇದು ನಾನು ಕಂಡುಕೊಂಡಿರೋ ರೀತಿ ಕವಿತೆ ಅಂತ ಅಂತಂದರೆ.
ನಿಂಬೆ ಗಿಡ, ಬಿ ಆರ್ ಎಲ್ ಅಂದ್ರೆ ನಿಂಬೆ ಗಿಡದ ಒಂದು ಬಹಳ ಪಾಪ್ಯುಲರ್ ಆದ ಹಾಡು. ಅದು ಬರೇ ಹಾಡ ಅಷ್ಟೇ ಅಲ್ಲ, ಅದರಲ್ಲಿ ನೀವೇನೋ ಇಟ್ಟಿದ್ದೀರಿ ಅಂತ ಅನ್ಸೋದು ನನಗೆ. ಹುಳಿ ಅಂತ ಹೇಳ್ತೀರಿ, ಅದು ಯಾವ್ದನ್ನ ನೀವು ಹುಳಿ ಅಂತ ಹೇಳಿದ್ರಿ? ಪ್ರೀತಿಯನ್ನ ಹೇಳಿದ್ರ, ಪ್ರೇಮವನ್ನ ಹೇಳಿದ್ರ?
ಅಲ್ಲ, ಅದು ಇಷ್ಟೆಲ್ಲ ಬಹಳ ಗಹನ ಗಂಭೀರವಾದ್ದೇನಲ್ಲ. ನಾನು ಯಾಕಂದರೆ ನಾನು ಕಾ ಕಾಲೇಜ್ ಡೇಸಲ್ಲಿ ಹಾಡ್ತಾ ಇದ್ದಂಥ ಒಂದು ಇಂಗ್ಲೀಷ್ ಹಾಡೋದು. ಅದು ಇಂಗ್ಲೀಷ್ನ ಭಾಳ ಪಾಪ್ಯುಲರ್ ಸಾಂಗ್ ಅದು. ಆ್ಯಕ್ಚುಲಾಗಿ ಇಂಗ್ಲೀಷಲ್ಲಿ ಒಂದು ಜನಪದ ಗೀತೆ ಅದು, ಇಂಗ್ಲೀಷ್ ಜನಪದ ಗೀತೆ, ಲೆಮನ್ ಟ್ರೀ ಅಂತ ಒಂದು ಜನಪದ ಗೀತೆ ಅದು. ಟಿನಿ ಲೋಪೇಜ್ ಅಂತ ಆ ಕಾಲದಲ್ಲಿ ಹಾಡಿದ್ದ ಅದು. ಈಗಲೂ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ, ಟಿನಿ ಲೋಪೇಜ್ ಹಾಡಿರೋದೇ ಸಿಗುತ್ತೆ. ಅದು ನಾವು ಕಾಲೇಜಲ್ಲಿ ಹಾಡ್ತಾ ಇದ್ವಿ. ನಾನು When I was just a lad of ten, my father said to me, come here and take a lesson, son, from the lovely lemon tree. Don't put your faith in love, my boy, my father said to me, or I fear that you find that love is like the lemon tree. Lemon tree, very pretty, and the lemon very sweet, but the fruit of the poor lemon is impossible to eat. Lemon tree, very pretty, and the lemon very sweet, but the fruit of the poor lemon is impossible to eat. ಎಷ್ಟು ಬ್ಯೂಟಿಫುಲ್ ಆಗಿದೆ ಅದು.
ಹಾ, ಬಟ್ ಅಲ್ಲಿ ನಡೆಯೋ ಲವ್ ಅನ್ನು ಕೂಡ ಅವ್ರು ತರ್ತಾರೆ.
ಇಂಗ್ಲೀಷ್ ಲವ್ವದ ಅದನ್ನೇ. ಆದರೆ ಇದನ್ನ ಹಾಗೆ ಹಾಡ್ತಿದ್ವಲ್ಲ, ಇಂಗ್ಲೀಷಲ್ಲಿ ಹಾಡ್ತಿದ್ವಲ್ಲ, ನಮ್ಮ ನಮ್ಮ ಸಹಪಾಠಿಗಳೆಲ್ಲನೂ ಕನ್ನಡ ಮೀಡಿಯಂ ಹುಡುಗಿರು, ಅವ್ರಿಗೆ ಅರ್ಥ ಆಗ್ತಿರ್ಲಿವಲ್ಲ. ಅವ್ರಿಗೆ ಅರ್ಥ ಆಗಲಿ ಅಂದ್ಬಿಟ್ಟು ನಾನು ಕನ್ನಡದಲ್ಲಿ ಅದನ್ನು ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ಹಾಡ್ತಿದ್ದೆ. ನಾ ಚಿಕ್ಕವನಾಗಿದ್ದಾಗ ಅಪ್ಪ ಹೇಳುತ್ತಿದ್ದರು, ಈ ನಿಂಬೆಯ ಗಿಡದಿಂದೊಂದು ಒಳ್ಳೆಯ ಪಾಠವ ಕಲಿ ಮಗು, ನೀ ಪ್ರೇಮದಲ್ಲಿ ಎಂದು ನಂಬಿಕೆ ಇಡಬೇಡ ಮರಿ, ಆ ಪ್ರೇಮವೂ ಸಹ ನಿಂಬೆಯ ಗಿಡದಂತೆಂಬುದ ನೀ ತಿಳಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ಯೌವನದಲ್ಲಿ ನಾನು ಒಂದು ಹುಡುಗಿಯ ಪ್ರೇಮಿಸಿದೆ, ಆ ಹುಡುಗಿಯು ನನಗೆ ಊಡಿಸುತ್ತಿದ್ದಳು ದಿನವೂ ಪ್ರೇಮ ಸುದೆ.
ಸೂರ್ಯನತ್ತಲೇ ಸೂರ್ಯಕಾಂತಿ ಮೊಗವೆತ್ತಿ ತಿರುಗುವಂತೆ, ಆ ಹುಡುಗಿಯ ಮೋಹದಲ್ಲಿ ಅಪ್ಪನ ಮಾತನ ಮರೆತೆ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆಯ ಗಿಡದ ರೆಂಬೆ ರೆಂಬೆಯಲು ನೂರು ನೂರು ಮುಳ್ಳು, ಹುಡುಗಿಯ ಪ್ರೇಮದ ಮಾತುಗಳೆಲ್ಲ ಶುದ್ಧ ಕಪಟ ಸುಳ್ಳು. ಬೇರೊಬ್ಬನ ಕೊಬ್ಬಿಗೆ ಶಾಖವಾಗಿ ಹಳು ನನ್ನ ಹುಡುಗಿ ಇಂದು, ಅಪ್ಪನ ಕಿರುನಗೆ ರೇಗಿಸುತ್ತಿದೆ ಬುದ್ಧಿ ಬಂತೆ ಎಂದು. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ. ನಿಂಬೆ ಗಿಡ ತುಂಬ ಚಂದ, ನಿಂಬೆಯ ಹೂವು ತುಂಬ ಸಿಹಿ, ಆದರೆ ನಿಂಬೆಯ ಹಣ್ಣು ಕಂದ ತಿನ್ನಲು ಬಹಳ ಹುಳಿ ಕಹಿ.
ಬ್ಯೂಟಿಫುಲ್.
ಇದು ಕಾಲೇಜ್ ಡೇಸಲ್ಲಿ ಆಡ್ತಾ ಇದ್ದು. ಆಮೇಲೆ ಅದು ಒಂಥರ ಪರಂಪರಾಗತ ತಲೆಮಾರುಗಳಿಗಿಂತ ದಾಟ್ಕೊಂಡು ಬಂದ್ಬಿಟ್ಟಿದೆ. ಇನ್ಫ್ಯಾಕ್ಟ್ ನಾನೇ ಅದನ್ನು ಎಲ್ಲ ಕಡೆ ನನ್ನ ಕ್ಯಾಸೆಟ್ ಧ್ವನಿ ಸುರುಳಿ ಸುಬ್ಬಾ ಭಟ್ರ ಮಗಳೇ ಅಂತ ಬಂದಾಗ ಅಶ್ವಥ್ ರೀ ಅದು ನೀವೇ ಎಲ್ಲ ಕಡೆ ಅದನ್ನು ಪಾಪ್ಯುಲರೈಸ್ ಮಾಡಿರೋದು, ನೀವೇ ಹಾಡಬೇಕು ಅಂದರೆ ಅಲ್ಲೂ ಹಾಡಿದ್ ನಾನೇ ಹಾಡಿದ್ದೀನಿ. ಅದು ಯೂಟ್ಯೂಬಲ್ಲಿ ನಾ ಹಾಡಿರೋದೇ ಸಿಗುತ್ತೆ. ಆಮೇಲೆ ಅದನ್ನು ನಮ್ಮ ಮಗನೂ ಹಾಡ್ದ, ಆಮೇಲೆ ಇವ ನಮ್ಮ ಮೊಮ್ಮಗನೂ ಹಾಡ್ತಾನೆ. ಅಂದರೆ ತಲೆಮಾರಿನ ತಲೆಮಾರಿಗೆ ಅಂದರೆ ಯಾಕಂದರೆ ಇದು ಆ ಆ ಯೌವನ ಕಾಲದ ಆ ಪ್ರೀತಿ, ಆ ಪ್ರೀತಿಯಲ್ಲಾಗೋ ನಿರಾಸೆಗಳು ಇವೆಲ್ಲ ಕೂಡ ಅದು ಸಾರ್ವಕಾಲಿಕವಾದದ್ದು ಅಲ್ವಾ. ಆ ರೋಮಿಯೋ ಕಾಲದಿಂದ ಹಿಡಿದು ಈ ಕಾಲದವರೆಗೂ ಸಾರ್ವಕಾಲಿಕವಾದದ್ದು. ಹಾಗಾಗಿ ಅದು ಹಾಗೆ ಮುಂದುವರಿತಾನೆ ಇರುತ್ತೆ ಅಂತ ಕಾಣುತ್ತೆ.
ಬಿ ಆರ್ ಎಲ್ ಅಂದ ತಕ್ಷಣ ನಿಮ್ಮನ್ನು ಹತ್ತಿರದಿಂದ ಬಲ್ಲವರು ತುಂಬ ಜನ ಹೇಳ್ತಾರೆ, ಬಹಳ ಸ್ನೇಹಪರ ಜೀವಿ ಅವರು ಅಂತ. ಸ್ನೇಹದ ಬಗ್ಗೆ ನೀವು ಸಹ ತುಂಬ ಗೆಳೆಯರು ಅಂತಹ ಕವನಗಳನ್ನು ಬರೆದಿದ್ದೀರಿ. ಪ್ರೀತಿ, ಪ್ರೇಮ, ಸ್ನೇಹ ಒಬ್ಬ ಕವಿಯಾಗಿ ಹೇಗೆ ವ್ಯಾಖ್ಯಾನ ಮಾಡ್ತೀರಿ? ಯಾವುದು ಆಪ್ತ ನಿಮಗೆ?
ಸಿ ಇದೆಲ್ಲವನ್ನು ಒಳಗೊಂಡ ಬದುಕು ಆಪ್ತ. ಆ ಬದುಕಿನಲ್ಲಿ ನಿಮಗೆ ಅಲ್ಲಿ ಪ್ರೀತಿ, ಪ್ರೇಮ, ವಾತ್ಸಲ್ಯ, ಮಮತೆ, ಮತ್ತು ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಗೆಳೆತನ, ಸ್ನೇಹ ಅನ್ನೋದು ಇದೆಯಲ್ಲ, ಇದು ಯಾಕಂದರೆ ಇನ್ನು ಬೇರೆ ಎಲ್ಲ ಸಂದರ್ಭಗಳಲ್ಲಿ, ಬೇರೆ ಎಲ್ಲ ಸಂಬಂಧಗಳಲ್ಲಿ ಅಲ್ಲಿ ಏನೋ ಒಂದು ಸ್ವಾರ್ಥ ಇರ್ಬೋದು. ಈವನ್ ತಾಯಿಯ ಪ್ರೀತಿಯಲ್ಲೂ ಒಂದು ಸ್ವಾರ್ಥ ಇರ್ತದೆ, ತನ್ನ ಮಗು ಅನ್ನೋದಿರುತ್ತೆ ಎಲ್ಲ. ಒಬ್ಬ ಒಬ್ಬ ಪ್ರೇಮಿಗಳಲ್ಲೂ ಕೂಡ ಬಹಳ ಸ್ವಾರ್ಥ, ಪೊಸೆಸಿವ್ನೆಸ್ ಇರ್ತದೆ ಅಲ್ವಾ. ದಾಂಪತ್ಯದಲ್ಲೂ ಒಂದು ಸ್ವಾರ್ಥ ಇದೆ, ವಾತ್ಸಲ್ಯ ಎಲ್ಲ ಎಲ್ಲದರಲ್ಲೂ ಇರ್ಬೋದು. ಆದರೆ ಸ್ನೇಹದಲ್ಲಿ ಇದೆಯಲ್ಲ, ಸ್ನೇಹದಲ್ಲಿ ಏನಂದರೆ ಭಾಳ ಸಿ ಮುಕ್ತವಾಗಿರ್ಬೋದು, ಮುಕ್ತ ಇರ್ಬೋದು. ಮತ್ತು ಸ್ನೇಹದಲ್ಲಿ ಒಂದು ಮಲ್ಲೆ ಈರ್ಷೆ ಅನ್ನೋದಿಲ್ಲ,
ಎಲ್ಲ ಕಡೆ ಇರೋದಿಲ್ಲ.
ಇರುತ್ತೆ ಅದು, ಇಲ್ಲಿಲ್ಲ ಅದು. ಆ ಥರದ ನಿಜವಾದ ಸ್ನೇಹದಲ್ಲಿ ಆ ಥರ ಪೈಪೋಟಿ ಆಗಲಿ, ಈರ್ಷೆ ಆಗಲಿ, ಆ ಥರದ ಸ್ಪರ್ಧೆ ಇರಲ್ಲ. ಹಾಗಾಗಿ ಹಂಚಿಕೊಳ್ಳೋದು ಐತಲ್ಲ, ಸೊ ಯಾರಲ್ಲೂ ಹಂಚ್ಕೊಳ್ಳೋಕ್ಕಾಗದೇ ಇರೋ ನಾವು ಸ್ನೇಹಿತರಲ್ಲೇ ಹಂಚ್ಕೊಳ್ಳೋದು ಅಲ್ಲ. ಸೊ ಅದಕ್ಕೆ ಗೆಳೆಯರಿರಲಿ ಈ ಬಾಳಿನಲ್ಲಿ, ಗೆಳೆಯರಿರಲಿ ಕೊನೆ ತನಕ, ಹಗುರ ಹೃದಯ ತಿಳಿ ಮನಸ್ಸಿರಲಿ, ತೊರೆದು ಎಲ್ಲ ತವಕ ಅಂತ ಹೇಳೋದು. ಸೊ ಅದಕ್ಕೆ
ನೀವು ಒಂದು ಕಡೆ ದೇವ್ರು ಇದ್ದಾನೋ ಇಲ್ವೋ ಗೊತ್ತಿಲ್ಲ, ಬಟ್ ಇದ್ರೂ ನಾನು ನನ್ನ ಗೆಳೆಯ ಆಗಿ ತಗೋತೀನಿ ಅಂತ ಹೇಳ್ತೀರಿ ಹೊರತು ಬೇರೆ ಯಾವ ಭಾವದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಹೌದು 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 ನನಗೆ ಯಾರು ಯಾರನ್ನು ನನ್ನ ಒಡೆಯ ಅಂತ ಒಪ್ಪಕ್ಕೆ ನನಗೆ ಸಿದ್ಧ ಇಲ್ಲ ನನಗೆ. ಸೊ ಯಾರಿಗೂ ನಾನು ಯಾರಿಗೂ ಸಲಾಮ್ ಗಿಲಾಮ್ ಹೊಡೆಯೋಕ್ಕಾಗಲ್ಲ. ಗೆಳೆಯನಾಗ ಬೇಕಾದ್ರೆ ಹೆಗಲ ಮೇಲೆ ಕೈ ಹಾಕ್ಕೊಂಡು ಏನಪ್ಪ ಹೇಗಿದೀಯಾ ಹಾಂ ಅಂತ ಕೇಳ್ತೀನಿ. ನಾನು ಸಾಮಾನ್ಯ ತಮಾಷೆ ಮಾಡ್ತಿರ್ತೀನಿ ಹಾಗೇನೆ. ಸೊ ಇಲ್ಲಿ ತೃಪ್ತಿಗೆ ಹೋಗಿದ್ದೆ, ಓ ಚೆನ್ನಾಗಿದ್ದೀನಪ್ಪ ನಮ್ಮ ಫ್ರೆಂಡ್ ವೆಂಕಟರಮಣ ಸ್ವಾಮಿ ಅಂತ ಕೇಳ್ತಿರ್ತೀನಿ. ಹಾಗೆ ಹಾಗಂದರೆ ಆ ಗೆಳೆಯ ಅನ್ನೋ ಥರ ಆ ಗೆಳೆಯನ ಆಪ್ತತೆ ಕೂಡ ಇರ್ತಲ್ವ. ಸೊ ಸಖನಾಗಿರೋದು ಆ ಥರ ಒಳ್ಳೆಯ ಭಾವ ಕೊಡೋದು.
ಅದೇ ಒಂದು ಒಳ್ಳೆಯ ಭಾವ, ಎಲ್ಲ ಭಾವಗಳಿಂದ ಅದು ಬೆಸ್ಟ್ ಅಂತ ನಿಮ್ಗೆ ಅನ್ಸುತ್ತೆ.
ಹೌದು ಹೌದೌದು.
ಆ ಪ್ರೀತಿ, ಪ್ರೇಮ, ಮೋಹ ಯಾರನ್ನೂ ಬಿಟ್ಟಿಲ್ಲ. ನೀವು ನಿಮ್ಮ ಅನೇಕ ಕತೆಗಳಲ್ಲಿ, ಕವನಗಳಲ್ಲಿ ಅಲ್ಲಲ್ಲಿ ಬರ್ದಿದ್ದೀರಿ. ಆ ಮೊದಲ ಪ್ರೇಮ ಇರ್ಬೋದು, ಸಫಲಗೊಳ್ಳದೇ ಇರುವ ಪ್ರೇಮ ಇರ್ಬೋದು. ಕಾವ್ಯ ನಿಮ್ಮ ಈ ಎಲ್ಲ ಒಳಗಡೆಯ ಬೇಗುದಿಗೆ, ಬಿಡುಗಡೆಗೆ ಎಷ್ಟು ಸಹಾಯ ಮಾಡಿದೆ ಸರ್? ಮತ್ತು ನಿಜಕ್ಕೂ ಅದು ಖಾಲಿ ಮಾಡಲಿಕ್ಕೆ ನಿಮ್ಗೆ ಸಹಾಯ ಮಾಡಿದ್ಯಾ?
ಹಾಂ, ಒಂದು ಯಾವತ್ತೂ ಕೂಡ ಇವೆಲ್ಲ ಈ ಭಾವನೆಗಳಿರಲ್ಲ, ಈ ಕವಿತೆ ಆಗ್ಬೋದು, ಕತೆ ಆಗ್ಬೋದು, ಇದು ಒಂದು ರೀತಿಯ ಬಿಡು ಬಿಡುಗಡೆನೆ. ಅಂದರೆ ಇದನ್ನು ನಾವು ಹೇಳ್ಕೊಂಡಾಗ, ಈಗ ಅದನ್ನೇ ಹೇಳಿದಲ್ಲ, ಇದು ಒಂದು ರೀತಿ ಈಗ ಅದು ಸ್ನೇಹಿತನ ಜೊತೆ ಹೇಳ್ಕೊಂಡಾಗಲೂ ಅದು ಅಲ್ಲಿ ಸಿಗುವ ಬಿಡುಗಡೆಯ ಭಾವನೆ ಇದೆಯಲ್ಲ, ಸಾಹಿತ್ಯ ಆ ರೀತಿಯ ಬಿಡುಗಡೆ ಭಾವನೆಯನ್ನು ಕೊಡುತ್ತೆ ನಮಗೆ. ಮತ್ತು ಕೇವಲ ಹೇಳ್ಕೊಂಬಿಡೋದಷ್ಟೇ ಅಲ್ಲ, ಅದನ್ನೇ ಹೇಳೋದು, ಆ ಹೇಳ್ಕೊಳ್ಳೋದು ಕಲಾತ್ಮಕವಾಗಿದ್ದಾಗ ಅದು ಒಂದು ಕಲಾಕೃತಿಯಾಗಿ ಉಳೀತದೆ. ಸೊ ಇಲ್ಲಿ ಎಲ್ಲರೂ ಹೇಳ್ಕೊಬೋದು. ಈಗ ಕೆಲವರು ಹೇಳ್ತಾರೆ, ಯಾರೋ ನಾನು ತೋಚಿದ್ದು ಗೀಚಿದ್ದೀನಿ ಅಂತ. ನಾನು ಹೇಳಿ ತೋಚಿದ್ದು ಗೀಚಿದವ್ರು ಎಂದೂ ಕವಿ ಆಗಲ್ಲ ಅಂತ. ಯಾಕಂದರೆ
ಅಲ್ಲ, ನಿಮ್ಗದು ಸಾಧನ ಆಯ್ತಾ? ನಿಮ್ಮ ಖಾ ನಿಮ್ಮನ್ನ ಖಾಲಿ ಮಾಡ್ಲಿಕ್ಕೆ ಒಂದು ಸಾಧನ ಆಯ್ತಾ?
ಖಂಡಿತ ಹೌದು, ಖಂಡಿತ ಹೌದು. ಈಗ ಬಹುಶಃ ನಮ್ಮ ಒಂದು ಮನಸ್ಸಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ, ಹೌದು, ಅಂದರೆ ಹೌದು, ಪ್ರಸನ್ನತೆಯನ್ನು ಕಾಪಾಡೋದಕ್ಕೆ ಬಹುಶಃ ನಾನು ಇದು ನನಗೆ ಸಹಾಯ ಮಾಡಿದೆ ಅಂತ ಅನಿಸುತ್ತೆ ಇದು.
ಆರೋಗ್ಯವನ್ನು ಕಾಪಾಡ್ಲಿಕ್ಕೆ. ಹ್ಮ್ ಅಂದ್ರೆ ಕಾವ್ಯ ಸಾಂತ್ವನ ಕೂಡ ನಿಮ್ಗೆ, ಆಮೇಲೆ ನಿಮ್ ನೀವು ಹೇಳಿದ್ರಿ ಪ್ರಸನ್ನತೆಯನ್ನ ಕಾಪಾಡ್ಲಿಕ್ಕೆ ಅಂತ. ಅದ್ರ ಜೊತೆಯಲ್ಲಿ ಕಾವ್ಯ ಅಂತ ಹೇಳೋದು ಬಹಳ ಹಿಂದಿನಿಂದಲೂ ಒಂದು ಪ್ರಶ್ನಿಸುವ ಒಂದು ಮಾದರಿ ಅಲ್ವಾ ಸರ್? ಪಂಪನಿಂದ ಹಿಡಿದು ಅದು ಪ್ರಶ್ನೆ ಮಾಡ್ತಾ ಹೋಗ್ತದೆ ಅಂತ. ನಿಮ್ಗೆ ಅದು ಯಾವ ರೀತಿ ಪ್ರಶ್ನಿಸುವ ಖುಷಿಯನ್ನ ಕೊಡ್ತಾ ಹೋಯ್ತು?
ಹೌದೌದು ಹೌದು. ಎಲ್ಲ ಪ್ರಶ್ನೆ ಅಂತಂದರೆ ಏನಂದ್ರೆ, ಇದು ಯಾವತ್ತೂ ಕೂಡ ನಾವು ಶೋಧನೆ, ಯಾವಾಗಲೂ ಶೋಧನೆಯಲ್ಲಿ ನಾವು ಪ್ರಶ್ನೆಗಳನ್ನೇ ಕೇಳ್ತಿತ್ತಲ್ವಾ. ಸೊ ನೀವು ಯಾವಾಗ ನಿಮಗೆ ಈ ಒಂದು ಒಂದರ ಬಗ್ಗೆ ಅನುಮಾನ ಪ್ರಶ್ನೆ ಮಾಡದೇ ಇದ್ದರೆ ಹೊಸದನ್ನೇನು ಕಂಡುಹಿಡಿಯೋಕ್ಕಾಗೋದೇ ಇಲ್ಲ. ಆಮೇಲೆ ನಮ್ಗೆ ಬಹಳಷ್ಟು ವಿಚಾರಗಳು ನಮ್ಗೆ ಗೊತ್ತಿಲ್ಲ. ಇವಾಗ ಅಡುಗರದ್ದೇ ತಿಳ್ಕೊಳ್ಳಿ. ಅಡುಗರು ಏನು ಹೇಳ್ತಾರೆ ಅಂತಂದರೆ, ಇಡೀ ಇದ್ರ ಬಗ್ಗೆ ನಾವು ಅಗ್ನಾಸ್ಟಿಕ್ ಅಂತೇಳಿ, ಅಂದರೆ ನಮ್ಮಲ್ಲಿ ಗೊತ್ತಿಲ್ಲ ಅನ್ನೋದು ಅಗ್ನಿಯತವಾದ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಯಾ ಇಲ್ವಾ ಗೊತ್ತಿಲ್ಲ ಅನ್ನೋದು.
ಅನಾಸ್ತಿಕ ಭಾವ. ಹಾ.
ಇವಾಗ ಅವರ ಅಡುಗರದ್ದು ಒಂದು ಪ ಸಾ ಪದ್ಯವೇ ಇದೆ.
ಹ್ಮ್
ಸೊ ಗೊತ್ತಿಲ್ಲ ಗೊತ್ತಿಲ್ಲ ಎನ್ನುವುದೊಂದೇ ಇಂದು ಈ ಭವದ ಅನುಭವದ ಮುಕ್ತ ಮಾತು, ಈ ಅನುಭವದ ಅನುಭವದ ಮ ಮತಿಥ ಮಾತು ಅಂತಾರೆ.
ಹ್ಮ್ ಹ್ಮ್ ಭಾವ. ಹ್ಮ್ ಮಥಿತ ಮಾತು.
ಗೊತ್ ಮತಿಥ ಮಾತು ಅಂದರೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಈ ಗೊತ್ತಿಲ್ಲ ಅನ್ನೋದಿರುವಾಗ ತಿಳ್ಕೊಳ್ಳೋದಕ್ಕಿನ್ನೂ ಓಪನ್ ಆಗಿರುತ್ತೆ ಮೈಂಡ್.
ಅವಕಾಶ ಇದೆ ಅಂತ. ಹಾ,
ಆ ಇಲ್ಲ ಇಲ್ಲ ಅಂತಲ್ಲ, ಇದು ಇದೆ ಅಂತಲ್ಲ, ಇದಮಿತ್ತಮ್ಮಲ್ಲ ನಮ್ಮಲ್ಲಿ.
ಇದೆ ಅಂದ್ರೆ. ಹಾ. ಹ್ಮ್
ಎಲ್ಲರಿಂದ ಆವಾಗ ನಮಗೆ ಓಪನ್ ಆಗಿದೆ ನಮ್ಮ ಮೈಂಡ್.
ಹ್ಮ್ ನೀವೇನೋ ಒಂದ್ ಕಡೆ ಹೇಳ್ತೀರಿ ನಾನು ಸಂದೇಹವಾದಿ ಅಂತ.
ನಮ್ಮ ಸಂದೇಹವಾದ, ಹೌದು, ಸಂದೇಹವಾದಿ ಅಂದರೆ ಗೊತ್ತಿಲ್ಲ ನನಗೆ ಅಂತ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ನನಗೆ ಇದು. ಆಮೇಲೆ ನೀವು ಅಡಿಗರ ಕವಿತೆಗಳೆಲ್ಲ ತೆಗೆದುಕೊಳ್ಳೋಣ, ನಾವು ಉದಾಹರಣೆ ಕೊಡ್ತೀನಿ ಅಷ್ಟೇ.
ಹ್ಮ್
ಅಡಿಗರ ಕವಿತೆ ಅವ್ರು ಯಾವ ಮೋಹನ ಮುರಳಿ ಕರೀತು ದೂರ ತೀರಿಕೆ, ಎಲ್ಲವೂ ಪ್ರಶ್ನೆಗಳೇ ಅದರಲ್ಲಿರೋದು. ಇರುವುದೆಲ್ಲವ ಬಿಟ್ಟು ಇರದೇ ಇರದೆಡೆಗೆ ತುಡಿಯುವುದೇ ಜೀವನ ಅಂತ ಅದು ಪ್ರಶ್ನೆನೇ ಇರೋದು.
ಹ್ಮ್ ಇರೋದು ಜೀವನ. ಹ್ಮ್
ಸೊ ಈ ಪ್ರಶ್ನೆ ಅಂದರೆ ಅದು ಇನ್ನೂ ಓಪನ್ ಆಗಿದೆ ಅಂತ ಪಾಯಿಂಟ್.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಎಲ್ಲೋ ಹುಡುಕಿದೆ ಇಲ್ಲದೆ ದೇವರು ಅವರು ಹೇಳ್ಕೊಂಡು ಎಲ್ಲೋ. ಸೊ ಅವ್ರು ಹೇಳೋದೇನಂತಾರೆ ಶಿವರುದ್ರಪ್ಪನವರು, ನಮ್ಮ ಕಣ್ಣಿಗೆ ಎದುರಿಗಿರೋದನ್ನೇ ನಾವು ಎಲ್ಲಿ ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ ಅಲ್ವಾ.
ಹ್ಮ್ ನಮ್ಮೊಳಗೆ. ಹ್ಮ್
ಸೊ ಇದನ್ನು ಬಿಟ್ಬಿಟ್ಟು ಎಲ್ಲಿ ಎಲ್ಲೋ ಹುಡ್ಕೋದಕ್ಕೆ ಯಾಕೆ ಯಾಕೆ ಹುಡುಕ್ಬೇಕು ನಾನು ಅಂತ.
ಹ್ಮ್ ಹ್ಮ್
ಸೊ ಈ ರೀತಿ ಕವಿ ಯಾವತ್ತೂ ಕೂಡ ಅವನಿಗೆ ಕವಿಗೆ ಯಾವತ್ತು ಬಹಳ ಮುಖ್ಯವಾಗಿ
ಹ್ಮ್
ಕವಿಗೆ ಇಹವೇ ಮುಖ್ಯ.
ಹ್ಮ್ ಹ್ಮ್
ಸೊ ಇದು ಪರದ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ.
ಹ್ಮ್
ಕವಿಗೆ ಕವಿಗೆ ನಿಜವಾಗಿ ಕವಿ ಯಾರು ಹೇಳ್ತಾರೆ ಅಂದರೆ ಇಲ್ಲಿದೆ ನಮ್ಮನೆ ಅದು ಬರೀ ಸುಮ್ಮನೆ.
ಹ್ಮ್ ಹೌದು.
ಸೊ ಅದು ಉಲ್ಟಾ, ಅದು ಅಲ್ಲಿದೆ ನಮ್ಮನೆ ಇದು ಬರೀ ಸುಮ್ಮನೆ ಅಂತಂದರೆ ನೀವು ವೇದಾಂತಿ ಆಗ್ತೀರಿ, ಇಲ್ಲಿದೆ ನಮ್ಮನೆ ಅದು ಬರೀ ಸುಮ್ಮನೆ ಅಂದರೆ ನೀವು ಕವಿ ಆಗ್ತೀರಿ ಅಲ್ವಾ.
ಹ್ಮ್ ಹ್ಮ್ ಕವಿ ಆಗ್ತೀರಿ ಅಂತ. ಹಾ. ಹ್ಮ್
ಸೊ ಕವಿಗೆ ಎಲ್ಲಿ ತನಕ ನೀವು ಈ ಜೀವನ, ಈ ಈ ಬದುಕು, ಇಲ್ಲಿನ ಭಾವನೆಗಳಾಗ್ಬೋದು, ಇಲ್ಲ ಸುಖ ಸಂತೋಷಗಳಾಗ್ಬೋದು,
ಹ್ಮ್ ಹ್ಮ್ ಇದು ಗೋಚರಿಸ್ಬೇಕು ಅಂತ.
ಇದು ಅಲ್ಲ, ಇದರಲ್ಲಿ ಬಂಧಿತನಾದವನು ಕವಿ.
ಹ್ಮ್
ಇದನ್ನೆಲ್ಲ ಬಿಟ್ಟು ನಾನು ಏನೋ ಹುಡುಕ್ತೀನಿ ಅಂತ ಹೋದರೆ ಅವನು ವೇದಾಂತಿ ಆಗ್ತಾನೆ.
ವೇದಾಂತ.
ಆದ್ರಿಂದಲೇ ಬಹುಶಃ ಬೇಂದ್ರೆ ಕೂಡ ಅವರ ಎಲ್ಲಿ ತನಕ ಅವರು ಇಹದ ಇಹದ ಕವಿತೆಗಳನ್ನು ಬರೆದ್ರು ಅಲ್ಲಿ ತನಕ ಆದರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರು ಯಾವಾಗ ವೇದಾಂತಗಳು ಕೊಟ್ಟೋದ್ರು ಅದು ಎಲ್ರಿಗೂ ಅರ್ ಅರ್ಥವಾಗದೇ ಇರುವಂಥ ಕವಿತೆಗಳಾದವು ಕೂಡ ಆಗ್ತದೆ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಅದೇ ನನಗನ್ಸೋದು ಹಾಗೆ. ಎನಿವೆ ನನ್ನ ನಾನು ತಿಳ್ಕೊಂಡಿರೋ ಮಟ್ಟಿಗೆ ನನಗೆ ನಾನು ಇಹದ ಕವಿ.
ಹ್ಮ್
ನನಗೆ ಇವತ್ತಿಗೂ ಕೂಡ ನರಸಿಂಹಸ್ವಾಮಿಗಳು ಭಾಳ ಇಷ್ಟವಾದ ಕವಿ.
ಹ್ಮ್ ಹ್ಮ್
ಕೆ ಎಸ್ ನರಸಿಂಹಸ್ವಾಮಿಗಳು ಒಂದು ರೀತಿಯಲ್ಲಿ ನನಗೆ ಅವರೇ ಮಾದರಿ.
ಹ್ಮ್ ಹ್ಮ್
ಯಾಕಂದರೆ ಅವರು ಬಂದ ಬಾಗಿಲು ಮಣ್ಣು, ಬಿಡುವ ಬಾಗಿಲು ಮಣ್ಣು, ನಡುವೆ ಕಾಪಾಡುವುದು ತಾಯ ಕಣ್ಣು ಅಂತ ಹೇಳಿ.
ಬಿಡುವ ಬಾಗಿಲು ಮಣ್ಣು. ಹ್ಮ್ ತಾಯಿಯ ಕಣ್ಣು.
ಹಾಗೆ ನಾನು ಕೂಡ ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡ್ತಿರುವೆ ನಾನು ಅಂತ.
ಹ್ಮ್ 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 ಅಲ್ಲಿಗೆ ಬರ್ತೀನಿ ಹಾಗಾದ್ರೆ. ಅಮ್ಮ ನಿನ್ನ ನೀವು ಪ್ರಸ್ತಾಪ ಮಾಡಿದ್ರಿ, ಅಲ್ಲೊಂದು ಮಾತು ಬರುತ್ತೆ, ದೂಡು ಹೊರಗೆ ನನ್ನ ಅಂತ. ನನಗೆ ಇದು ಒಂದು ಪೇರೆಂಟಿಂಗ್ ಟಿಪ್ ಇದ್ದ ಹಾಗೆ ಇದೆ, ಬಹಳ ಮುಖ್ಯವಾದ ಇದು. ಅದು ನಮ್ಮ ಒಂದು ಅಭ್ಯಾಸಗಳಿಗೆ ಬಹಳ ಅಗತ್ಯವಾದ ಮಾತು ಕೂಡ. ನೀವು ಅದನ್ನ ಹೇಗೆ, ಯಾವ ಯೋಚನೆಯಿಂದ ಬರೆದ್ರಿ ಸರ್ ಅದನ್ನ?
ಅಲ್ಲ, ಕರೆಕ್ಟು. ಯಾಕಂದರೆ ತಾಯಿದಿದೆಯಲ್ಲ ನೋಡಿ ಅಲ್ಲಿ ಆ್ಯಕ್ಚುಲಿ ಹೌದು, ಪೊಸೆಸಿವ್ ನೇಚರ್ ಇರ್ತದೆ.
ಹ್ಮ್ ಅದು ಹಿಡಿದಿಟ್ಟುಕೊಳ್ಳುವ ಪ್ರೀತಿ ಅಂತ. ಹ್ಮ್ ಹ್ಮ್
ಆಮೇಲೆ ಪ್ರೊಟೆಕ್ಟಿವ್ ನೇಚರ್ ಇರ್ತದೆ. ತಾಯಿಗೆ ಮಗುಗೆ ಎಲ್ಲಿ ಬಿಟ್ಟರೆ ಎಲ್ಲಿ ಬಿದ್ದೋಗ್ಬಿಡುತ್ತೋ, ಎಲ್ಲಿ ಎಡೆ ಬೀಳುತ್ತೋ, ಏನಾಗುತ್ತೋ, ಆ ಪ್ರೊಟೆಕ್ಟಿವ್ ನೇಚರ್ ಇದೆ. ಆ ಪ್ರೊಟೆಕ್ಟಿವ್ ನೇಚರೇ ಒಂದೊಂದ್ಸಲ ನಮಗೆ ಭಾಳ ಇರಿಸ್ಮರ್ತಾಗ್ತದೆ ಬಿಟ್ಟರೆ ಅಲ್ವಾ. ಸೊ ಈಗ ಹೆಣ್ಮಕ್ಳಿಗೆ ಆಗ್ಬೋದು ಬಹಳ ಮುಖ್ಯವಾಗಿ, ಎಂಟು ಗಂಟೆ ಮುಂಚೆ ಮನೆಗೆ ಬಂದ್ಬಿಡು ಅನ್ನೋದು, ಅಥವಾ ಅದು ಮಾಡು, ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ, ಒಬ್ಬಳೇ ಹೋಗಬೇಡ. ಸೊ ಇದೆಲ್ಲ ಏನಂದರೆ ಭಾಳ ತಾಯಿಗೆ ಇರುವ ಪ್ರೀತಿ ಅದು. ಅದು ಆ ಪೊಸೆಸಿವ್ನೆಸ್ ಮತ್ತು ಪ್ರೊಟೆಕ್ಟಿವ್ ನೇಚರ್ ಇದೆಯಲ್ಲ, ಅದು ಅದು ಪ್ರೀತಿಯ ಗುಣ. ಅದು ಪ್ರೀತಿ ಯಾವತ್ತೂ ಕೂಡ ಹಿಡಿದಿಟ್ಕೊಂಡ್ಬಿಡುತ್ತೆ, ಬಿ ಅದು ಕೂಡ ಅದಂಥ ಕರಡಿ ಪ್ರೀತಿ ಅದು ಅಲ್ವಾ.
ಬಂಧನ ಕೂಡ ಆಗುತ್ತೆ.
ಹಾಗೆ ಆದ್ದರಿಂದ ಈ ತಾಯಿಯ ಪ್ರೀತಿ ಕೂಡ ಮಗನನ್ನು ಅಥವಾ ಮಗಳನ್ನು ಹಿಡಿದಿಟ್ಕೊಂಡಿರುತ್ತೆ. ಅದಕ್ಕೆ ಬಿಡು, ನಾನು ಹೋಗಬೇಕು, ಹೋಗಿ ನೋಡ್ಕೊಂಬರ್ತೀನಿ, ಎಷ್ಟಿದೆ, ಓ ಅಗಾಧ ಗಗನ, ಹಾಗೆ ಹೋಗ್ತೀನಿ ಎಲ್ಲ.
ಹಕ್ಕಿಗಳ ಹಾಗೆ.
ಆಮೇಲೆ ಇನ್ ಇಲ್ಲಿ ನಾನು ಅದಕ್ಕೆ ಹೇಳಿದ್ದು ಬಹಳ ಮುಖ್ಯವಾಗಿ ಇಲ್ಲಿ ಈ ಕವಿತೆಯಲ್ಲಿ ಹಕ್ಕಿಯ ಇಮೇಜ್ ಅಲ್ಲ ಅದು,
ಹಾ
ಇದು ಮಾಡರ್ನ್ ಇಮೇಜ್, ಇದು ಇದು ಸ್ಪೇಸ್ ಶಿಪ್ ಸ್ಪೇಸ್ ಶಿಪ್ ಇಮೇಜ್ ಇದು.
ಹ್ಮ್ ಓಕೆ. ಹ್ಮ್
ಆದರೆ ವೆಂಕಟೇಶ್ ಮೂರ್ತಿ ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದಾನೆ ಪದ್ಯನ, ಹೇಗೆ ಇದು ಮಾಡರ್ನ್ ಪೊಯಮ್ ಅಂತ.
ಹ್ಮ್ ಹ್ಮ್
ಅಂಬಾನಿಂದ ಎದೆಯಾಳದಲ್ಲಿ ಅನ್ನೋದು ಅದು ಅದು ಒಟ್ಟು ಇಮೇಜನ್ನೇ, ಅದು ಆಧುನಿಕ ಇಮೇಜ್ ಅದು.
ಹ್ಮ್
ಅಂದರೆ ನೋಡಿ, ಮೇಲೆ ಹಾರಿ ನಿನ್ನ ಸೆಳೆತ ಮೀರಿ ನಿರ್ಭಾರ ಸ್ಥಿತಿಗೆ ತಲುಪಿ, ಇದೆಲ್ಲ ಸೈಂಟಿಫಿಕ್ ಇಮೇಜಸ್ ಇದು ಅಲ್ವಾ.
ಹ್ಮ್ ಹಾ ಹಾ ಹೌದು ಹೌದು, ನಿರ್ಭಾರ. ಹ್ಮ್ ಹೌದು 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 ಹೌದು.
ಅಂದರೆ ವೆಯ್ಟ್ಲೆಸ್ನೆಸ್ಸು, ವೆಲಾಸಿಟಿ, ಇಂಧನ ತೀರಲು ಬಂದೇ ಬರುವಂತೆ.
ಹಾ, ಅಂದ್ರೆ ಸೆಳೆತದಿಂದ ಕಳ್ಕೊಂಡ ಹಾಗೆ ಅದು ಹಗುರ ಆಗ್ತಾ ಹೋಗುತ್ತೆ.
ಹೌದೌದು. ಅದು ಈ ಇದು ಕೇವಲ ತಾಯಿ ಬಗ್ಗೆ ಅಲ್ಲ, ನೆಲತಾಯಿಯ ಬಗ್ಗೆನೂ ಇದು.
ಹ್ಮ್ ಹ್ಮ್ ಹ್ಮ್
ಈ ಒಂದು ಗ್ರಾವಿಟೇಷನಲ್ ಫೋರ್ಸ್ ಇದೆಯಲ್ಲ, ಸೊ ಈ ಈ ಏನು ನಾವು ಭೂಮಿಯ ಸೆಳೆತ ಇದೆಯಲ್ಲ, ಗುರು ಗುರುತ್ವಾಕರ್ಷಣ ಶಕ್ತಿ ಇದೆ.
ಹಾ ಹಾ ಹ್ಮ್ ಗುರುತ್ವಾಕರ್ಷಣೆ. ಹ್ಮ್ ಹ್ಮ್
ಸೊ ಗುರುತ್ವಾಕರ್ಷಣ ಶಕ್ತಿ ಮೀರಿ ಹೋಗಬೇಕು ಇದು ಸ್ಪೇಸ್ಶಿಪ್ ಹೋಗ್ಬೇಕಾಗಿದ್ರೆ.
ಹ್ಮ್ ಹ್ಮ್
ಸೊ ಮೇಲಕ್ಕೆ ಹೋಗ್ಬೇಕಾದ್ರೆ ನೀವು ಬ್ರಹ್ಮಾಂಡವನ್ನು ಬದುಕಬೇಕಾಗಿದ್ರೆ, ಸೊ ಎಲ್ಲವನ್ನು ಬದುಕಿಬಿಟ್ಟು ಮತ್ತೆ ಇಂಧನ ಮುಗಿದೋದ್ರೆ ಇಂಧನ ತೀರಲು ಬಂದೇ ಬರುವೇನು, ಮತ್ತೆ ನಿನ್ನ ಮತ್ತೆ ನಿನ್ನ ತೊಡೆಗೆ.
ಹಾ ಹ್ಮ್ ಪುನಃ ತಾಯಿ ಮಡಿಲಿಗೆ ಬರುವಂತ. ಹ್ಮ್ ಹ್ಮ್ ತಾಯಿ ಪ್ರೀತಿ.
ಮೂರ್ತ ಪ್ರೇಮದೆಡೆಗೆ. ಇದು ಬಹಳ ಮೂರ್ತವಾದ ಪ್ರೇಮ ಇದು, ತಾಯಿ ಪ್ರೀತಿ.
ಹ್ಮ್
ಇದು ಬಹಳ ಕಾಂಕ್ರೀಟ್ ಲವ್, ಇದು ಆಬ್ಸ್ಟ್ರಾಕ್ಟ್ ಲವ್ ಅಲ್ಲ. ಸೊ ನಿಮ್ಮ ಇದೆಲ್ಲ ಬೇರೆ, ವೇದಾಂತ ವೇದಾಂತ ಎಲ್ಲ ಆಬ್ಸ್ಟ್ರಾಕ್ಟ್ ಅದು, ಆದರೆ ಇದು ಬಹಳ ಮೂರ್ತವಾದದ್ದು, ಬಹಳ ಕಾಂಕ್ರೀಟ್ ಆದದ್ದು.
ಮೂರ್ತವಾದ
ಸೊ ನನಗೆ ಇದು ಬಹಳ ಮುಖ್ಯ ಆಗುತ್ತೆ. ಆದರೆ ಎಲ್ಲ ನೋಡ್ಬೇಕು ನಾನು, ಎಲ್ಲ ಹುಡ್ಕೊಟ್ಟು ಬರ್ತೀನಿ ನಾನು, ಇಲ್ಲಿಗೆ ಬರ್ತೀನಿ ವಾಪಸ್ಸು ಅಂತ.
ಎಲ್ಲ ಓಡಾಡಿ ಬರ್ತೀನಿ ವಾಪಸ್.
ಹೌದು, ಅದು ಅದು
ಸರ್, ಒಂದೆರಡು ಸಾಲು ಹಾಡಿ.
ಅಮ್ಮ ನಿನ್ನ ಎದೆಯಾಳದಲ್ಲಿ ಅಂದರೆ ಸಾಮಾನ್ಯ ಎಲ್ಲ ಹುಡುಗಿಯರು ಹೆಣ್ಮಕ್ಳಾಗ್ಬಿಟ್ಟಿದ್ದಾರೆ ಅದು.
ಹಾಡಿದ್ದಾರೆ. ಹೌದು.
ಛಾಯಾ ತುಂಬಾ ಚೆನ್ನಾಗಿದೆ.
ಒಂಥರ ಹೆಣ್ಮಕ್ಳ ಹಾಡಾಗ್ಬಿಟ್ಟಿದೆ ಅದು. ಸೊ ಅದಕ್ಕೆ ನನಗೆ ಭಾಳ ಪ್ರಿಯವಾದ ಇನ್ನೊಂದು ಹಾಡಿದೆ, ಅದನ್ನು ಹಾಡ್ತೀನಿ ನಾನು.
ಹ್ಮ್.
ಅದು ಭಾಳ ಭಾಳ ಜನ ಇಷ್ಟಪಟ್ಟರು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು. ಒಂದು ರೀತಿ ಇದು ನನ್ನ ಜೀವನ ದರ್ಶನವೂ ಇರ್ಬೋದು. ಇದು ಈ ಕವಿತೆಯ ಹೆಸರೇ ಆ್ಯಕ್ಚುಲಾಗಿ ವಿಷಾದ ಅಂತ.
ವಿಷಾದ.
ವಿಷಾದ ಅಂತ ಅಂದರೆ ಒಟ್ಟು ಕವಿಗೆ ಈ ಜೀವನ ನೋಡಿದಾಗ ಒಂದು ರೀತಿಯ ವಿಷಾದ ಮೂಡ್ತದಲ್ಲ, ಆ ವಿಷಾದದ ಕವಿತೆ ಅದು.
ಹ್ಮ್. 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 ವಿಷಾದ ಯಾಕೆ?
ನೋಡಿ, ಕವಿತೆ ನೋಡಿದಾಗ ಗೊತ್ತಾಯ್ತು ನಿಮ್ಗೆ ಯಾಕೆ ವಿಷಾದ ಅಂತ.
ಹ್ಮ್. ಹ್ಮ್.
ಅದಕ್ಕೇನು ಹೆಚ್ಚು ವ್ಯಾಖ್ಯೆ ಬೇಕಾಗಿಲ್ಲ.
ಹ್ಮ್.
ಇದು ಭಾಳ ಜನಕ್ಕೆ ಇಷ್ಟವಾದ ಕವಿತೆ ಕೂಡ. ಮತ್ತು ಇದು ನಮ್ಮ ಟಿ ಎನ್ ಸೀತಾರಾಮಗೆ ಭಾಳ ಇಷ್ಟ.
ಹ್ಮ್.
ಅವ್ನು ನನಗೆ ಸಿಕ್ಕ ನಾನು ಅವನು ಹಾಸ್ಟೆಲ್ ಮೇಟ್ಸು, ನಾವು ಒಂದು ಈಗ ಅರವತ್ತು ವರ್ಷದ ಗೆಳೆಯರು ನಾವು. ಸೊ yeah yeah nineteen sixty four ನಾನು ಹಾಸ್ಟೆಲ್ ಇದ್ದಿದ್ದು.
ಅರವತ್ತು ವರ್ಷದ ಗೆಳೆಯರು. hmm.
ಸಿಕ್ಸ್ಟಿ ಫೋರ್ ಅಂದರೆ ಇವಾಗ ಅರವತ್ತ ಒಂದು ವರ್ಷ ಆಯ್ತು. ಆ ಕಾಲದಿಂದ ಗೆಳೆಯರು ನಾವು. ಅವ್ರ ಲಕ್ಷ್ಮಣ ಎಲ್ಲಿ ಸಿಕ್ಕರು ಅದೊಂದು ಹಾಡು ಹೇಳಮ್ಮ ಅಂತಾನು. ಅವ್ನಿಗೆ ಭಾಳ ಇಷ್ಟ ಈ ಹಾಡು. ಇದು ನಂದು ದೇವರಿಗೆ ನಮಸ್ಕಾರ ಅಂತ ಒಂದು ಪದ್ಯ ಇದೆ ನನ್ನ ಇದರಲ್ಲಿ ಇದೆ, ಅದು ದೊಡ್ಡ ಪದ್ಯ ಅದು. ಆ ದೇವರ ನಮಸ್ಕಾರದ ಒಂದು ರೀತಿ ಅದರ ಸಾರ ಸರ್ವಸ್ವ ಈ ಕವಿತೆಯಲ್ಲಿದೆ. ಇದು ಹಾಡು. ಅದೇ ಕವಿತೆಯ ಇನ್ನೊಂದು ಭಾವರು, ಇದು ಗೀತ ರೂಪಕ ಇದು. ಇದು ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ತೋಳಕ್ಕೊಂದು ಕುರಿಯ ಕೊಟ್ಟೆ, ಸಿಂಹಕ್ಕೆಂದು ಜಿಂಕೆ ಇಟ್ಟೆ, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು, ನರನಿಗೆ ನರನನ್ನೇ ಬಿಟ್ಟೆ ಬೇಟೆಯಾಡಲು. ತುಳಿತಕ್ಕೆ ನೀ ತಿಮಿರು ಕೊಟ್ಟೆ, ದುಡಿತಕ್ಕೆ ಬರಿ ಬೆಮರು ಕೊಟ್ಟೆ, ಕವಿಗೆ ನುಡಿಯ ಢಮರು ಕೊಟ್ಟೆ ಬಡಿದು ದಣಿಯಲು, ಕವಿಗೆ ನುಡಿಯ ಢಮರು ಕೊಟ್ಟೆ ಬಡಿದು ದಣಿಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ನರನಿಗೆಂದೆ ನಗೆಯ ಕೊಟ್ಟೆ, ನಗೆಯೊಳು ಹಲ ಬಗೆಯ ನಿಟ್ಟೆ, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು, ನೂರು ನೋವ ಬಿಟ್ಟೆ ಒಂದು ನಗೆಯ ಕಾಡಲು. ಏರಲೊಂದು ಏಣಿ ಕೊಟ್ಟೆ, ಕಚ್ಚಲೆಂದು ಹಾವನಿಟ್ಟೆ, ನೆರಳಿನಂತೆ ಸಾವ ಬಿಟ್ಟೆ ಹೊಂಚಿ ಕೆಡವಲು, ನೆರಳಿನಂತೆ ಸಾವ ಬಿಟ್ಟೆ ಹೊಂಚಿ ಕೆಡವಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು. ತಾಮಸಕ್ಕೆ ಬಲವ ಕೊಟ್ಟೆ, ರಾಜಸಕ್ಕೆ ಫಲವ ಕೊಟ್ಟೆ, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವ ಗೊಣಗಲು, ಸತ್ವಕ್ಕೆ ಷಂಡತ್ವ ಕೊಟ್ಟೆ ತತ್ವಗೊಡಗಲು, ಕೈಯ ಕೊಟ್ಟೆ ಕೆಡವಲೆಂದು, ಕಾಲು ಕೊಟ್ಟೆ ಎಡವಲೆಂದು, ಬುದ್ಧಿ ಕೊಟ್ಟೆ ನಿನ್ನನ್ನೇ ಅಲ್ಲಗಳೆಯಲು, ಬುದ್ಧಿ ಕೊಟ್ಟೆ ನಿನ್ನನ್ನೇ ಅಲ್ಲಗಳೆಯಲು. ದೇವರೇ ಅಗಾಧ ನಿನ್ನ ಕರುಣೆಯ ಕಡಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು, ನನಗೆ ಸಾಧ್ಯವೇ ಅದರ ಆಳವಳೆಯಲು.
ದೇವರು ಅಲ್ಲಗಳಿಲಿಕ್ಕೆ ಅಂತ ಹೇಳಿದ್ರಿ, ದೇವರು ಕಾಡ್ತಾನ ಹಾಗಾದ್ರೆ ಆಗಾಗ?
ಖಂಡಿತ ಹೌದು. ಅದಕ್ಕೆ
ಹ್ಮ್ ಹ್ಮ್
ನಾಸ್ತಿಕನನ್ನು ಕಾಡಿದಷ್ಟು ಆಸ್ತಿಕನನ್ನು ಕಾಡೋದಿಲ್ಲ ದೇವರು.
ಕಾಡಲ್ಲ ಅಂತ.
ಆಸ್ತಿಕ ಒಪ್ಕೊಂಡ್ಬಿಡ್ತಾನೆ, ಆದರೆ ಇವನಿಗೆ ಇಲ್ಲ ಅಂತ ಹೇಳಿದಾಗ ಅದಕ್ಕೆ ನನಗೆ ಭಾಳ ಏನಂದರೆ ಯಾವತ್ತೂ ಕೂಡ ನಾಸ್ತಿಕನಾಗೋದು ಸುಲಭ ಅಲ್ಲ.
ಎಸ್. ಹ್ಮ್ ಹ್ಮ್ ಹ್ಮ್
ಯಾಕೆಂತಂದ್ರೆ ಆವಾಗೆಲ್ಲ ಜವಾಬ್ದಾರಿ ನಾನೇ ತಗೋಬೇಕಾಗುತ್ತೆ.
ತಗೋಬೇಕು.
ಈಗೆಲ್ಲ ದೇವರ ದೇವ್ರ ಭಾರ ಹಾಕ್ಬಿಡು, ದೇವ್ರ ಮೇಲೆ ಭಾರ ಹಾಕ್ಬಿಡ್ಬೋದು, ಇಲ್ಲಿ ದೇವ್ರ ಮೇಲೆ ಭಾರ ಹಾಕಂಗೆ ಇಲ್ವಾ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ನನಗೆ ನರಸಿಂಹಸ್ವಾಮಿಗಳು ಅವರ ಮೊಟ್ಟ ಮೊದಲ ಮೈಸೂರ ಮಲ್ಲಿಗೆಯಲ್ಲಿ ಕೊನೆ ಪದ್ಯ ಇದೆ ದೇವರಿಗೆ, ಎಲ್ಲವನ್ನೂ ಕೊಟ್ಟಿರುವೆ ಏನ ಬೇಡಲಿ, ಎಲ್ಲವನ್ನೂ ಕೊಟ್ಟಿರುವೆ ಏನ ಬೇಡಲಿ, ಜಗವ ನನಗೆ ಬಿಟ್ಟಿರುವೆ ಏಕೆ ಕಾಡಲಿ. ಈ ನಿಲುವಿದೆಯಲ್ಲ, ಜಗವ ನನಗೆ ಬಿಟ್ಟಿರುವೆ, ಈ ಜಗತ್ತು ನನಗೆ ಬಿಟ್ಟಿದ್ಯಾ, ನಾನೇ ಕಾಡು, ಸೊ ನನ್ನ ಜವಾಬ್ದಾರಿ ಎಲ್ಲ ಕೊಟ್ಬಿಟ್ಟು ನನ್ನ ಜವಾಬ್ದಾರಿ, ನಾನು ಇದನ್ನ ನೋಡ್ಕೋಬೇಕಾಗಿರೋದು. ಆದ್ದರಿಂದ ಸಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದಿದೆಯಲ್ಲ, ಸೊ ಇದು ಇನ್ನು ಹೆಚ್ಚು. ಅದರಿಂದಲೇ ಬಹುಶಃ ಏನಾದರೂ ಇನ್ನು ಮುಂದುವರಿಬೇಕಾದ್ರೆ ನಾವು, ಅಥವಾ ಈ ಈ ಜಗತ್ತು ಅಥವಾ ನಾಗರಿಕತೆ ಸಂಸ್ಕೃತಿ ಮುಂದುವರಿಬೇಕಾಗಿದ್ರೆ ಅದು ಬಹುಶಃ ವಿಚಾರವಂತರಿಂದಲೇ ಸಾಧ್ಯ. ಎಲ್ಲ ಎಲ್ಲವನ್ನೂ ಸುಮ್ಮನೆ ಒಪ್ಕೊಂಡ್ಬಿಟ್ಟು ಸುಮ್ಮನೆ ಇರ್ತಲ್ಲ ಅವರಲ್ಲ, ಎಲ್ಲ ವಿಚಾರವಂತರು, ವೈಜ್ಞಾನಿಕ ಯೋಚನೆ ಮಾಡೋಂಥವ್ರು, ಅಂಥವರಿಂದ ಮಾತ್ರ ಮುಂದೆ ಮುಂದೆ ಹೋಗೋದಕ್ಕೆ, ಪ್ರಗತಿ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ.
ನಾಸ್ತಿಕರನ್ನ ಹೆಚ್ಚು ಕಾಡ್ತಾನೆ ಅಂತ ಹೇಳಿದ್ರಿ, ಇಲ್ಲ ಅಂತ ಹೇಳಿದ್ಮೇಲೆ ಸಹ ಕಾಡ್ತಾನ ಅಂತ ನಾನು ಕೇಳೋದು.
ಇಲ್ಲ ಅಂತಂದರೆ ಅದನ್ನೇ ಹೇಳಿ ಎಗೈನ್ ಅದಕ್ಕೆ ಸಂದೇಹವಾದಿ ಅಂತ ನಾನು ಹೇಳಿದ್ದು. ಅಗ್ನಾಸ್ಟಿಕ್ ಆದರೆ ಆಗ
ಆಗಾಗ ಬಂದು ಆಸೆ ಕೊಡ್ತಾ ಇರ್ತದೆ.
ಇಲ್ಲ ಅಂತಾರೆ. ಅದಕ್ಕೆ ಹೇಳಿದ್ದು ನಾಸ್ತಿಕ ಅನ್ನೋದು ಕೂಡ ನಾಸ್ತಿ ಅಂದರೆ ಇಲ್ಲ ಅಂತ ಹೇಳ್ಬೇಕಾದ್ರೆ, ಈಗ ದೇವರು ಇಲ್ಲ ಅಂತ ಹೇಳ್ಬೇಕಾದ್ರೆ ಎಗೈನಲ್ಲಿ ದೇವರು ಅಂತ ಎಲ್ಲೋ ಒಂದು ಕಲ್ಪನೆ ಇದ್ದೇ ಇದೆಯಲ್ಲ ಅಲ್ವಾ.
ಇದೆ ಅಲ್ವಾ?
ಹಾಗೆ ಅಂದರೆ ಅದರಿಂದ ಅದನ್ನು ಯಾವತ್ತೂ ಕೂಡ ಕಂಡಿಡ್ಕೋಬೇಕಾದ್ರೆ ಆ ಆ ರೀತಿಯ ಮನೋಭಾವ ಇದ್ದಾಗ ಮಾತ್ರ ಹೊಸದಾಗಿ ಕಂಡ್ಕೋಬೋದು. ದೇವ್ರನ್ನ ದೇವ್ರನ್ನ ಕಂಡ್ಕೋಬೇಕಾದ್ರೂ ನಾಸ್ತಿಕನೇ. ಆಸ್ತಿಕ ಎಲ್ಲಿ ಕಂಡ್ಕೋಬೇಕಾಯ್ತು ಅವ್ನಿಗೆ, ಅವನು ಒಪ್ಕೊಂಡ್ಬಿಟ್ಟೆ ನನಗೆ ಅಲ್ವಾ.
ಆಲ್ರೆಡಿ ಹೌದು.